ಕೇಂದ್ರ ಮತ್ತು ರಾಜ್ಯಗಳನ್ನೊಳಗೊಂಡ 56ನೇ ಸರಕು ಮತ್ತು ಸೇವಾ ತೆರಿಗೆ ಮಂಡಳಿಯ ತೆರಿಗೆ ಕಡಿತ ನಿರ್ಧಾರಕ್ಕೆ ಜನರಿಂದ ಎಲ್ಲೆಡೆ ಸಕಾರಾತ್ಮಕ ಸ್ಪಂದನೆ ದೊರೆತಿದ್ದು, ಬೆಂಗಳೂರಿನಲ್ಲಿ ವ್ಯಾಪಾರಿಗಳು ಹಾಗೂ ಗ್ರಾಹಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ.
ಇವಾಗ
ದೂರದರ್ಶನದೊಂದಿಗೆ ವ್ಯಾಪಾರಿ ಸುರೇಶ್ ಪಾಟೀಲ್, ಕೇಂದ್ರ ಸರ್ಕಾರ ಜಿಎಸ್ಟಿ ಕಡಿತಗೊಳಿಸಿರುವುದರಿಂದ ಖರೀದಿದಾರರು ಮುಂದೆ ಬರುತ್ತಾರೆ, ಆಗ ವ್ಯಾಪಾರ ಹೆಚ್ಚುತ್ತದೆ ಎಂದರು.
ಇರುತ್ತೆ, ತಗೊಳ್ತಾರೆ ಸ್ಟೇಷನರಿ ಐಟಮ್. ಅವರ ಪೇರೆಂಟ್ಸ್ಗೆ ರೇಟೆಲ್ಲ ಕಡಿಮೆ ಬೀಳುತ್ತೆ, ಜಾಸ್ತಿ ಸೇಲ್ ಆಗುತ್ತೆ. ಪ್ಲಸ್ ರೇಟ್ ಕಡಿಮೆ ಇದ್ದರೆ ಎಲ್ಲರೂ ತೊಗೋಬೋದು, ಇಲ್ಲಾಂದರೆ ಎಲ್ಲರಿಗೂ ಕಷ್ಟ. ನಮಗೆ ತುಂಬ ಟ್ಯಾಕ್ಸಿಂದ ಹೆಲ್ಪ್ ಆಗುತ್ತೆ. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ.
ಮತ್ತೋರ್ವ ವ್ಯಾಪಾರಿ ಸರ್ದಾರ್ ಪಟೇಲ್, ಜಿಎಸ್ಟಿ ಕಡಿತಗೊಳಿಸಿರುವುದರಿಂದ ಸಹಜವಾಗಿ ವ್ಯಾಪಾರ ಲಾಭ ಹೆಚ್ಚುತ್ತದೆ ಎಂದು ಹೇಳಿದರು.
ಎಲ್ಲರಿಗೂ ಬರುತ್ತೆ. ಬಟ್ 49 rupees, 50 rupees, 100 rupees customer ಜಾಸ್ತಿ ತಗೊತಾರೆ. ರಿಟರ್ನ್ ಗಿಫ್ಟ್ಗೋಸ್ಕರ ಈ ಐಟಮು ಜಾಸ್ತಿ ಪರ್ಚೇಸ್ ಮಾಡ್ತಾರೆ. ಅದಕ್ಕೆ ಗೌರ್ಮೆಂಟ್ ಇದು ಮಾಡಿರೋದು ತುಂಬ ಒಳ್ಳೆಯದು. ನಮಗೆ ತುಂಬ ಖುಷಿ ಇದೆ. ಮೋದಿಜಿ ಅವರು 12%ದು 5%, 0% ಮಾಡಿದ್ದಾರೆ. ಅದಕ್ಕೆ ತುಂಬ ತುಂಬ ಸರ್ಕಾರದ ಧನ್ಯವಾದಗಳು.
ಹಣ್ಣಿನ ವ್ಯಾಪಾರಿ ಶೇಖರ್, ಜಿಎಸ್ಟಿ ಕಡಿತ ಮಾಡಿರುವ ಕೇಂದ್ರ ಸರ್ಕಾರದ ನಿರ್ಧಾರ ಸ್ವಾಗತಾರ್ಹ ಎಂದು ಸಂತಸ ವ್ಯಕ್ತಪಡಿಸಿದರು. ವ್ಯಾಪಾರಿ ಮೊಹಮ್ಮದ್ ಇಸ್ಮಾಯಿಲ್, ಕೇಂದ್ರ ಸರ್ಕಾರ ಉತ್ತಮ ನಿರ್ಧಾರ ತೆಗೆದುಕೊಂಡಿದ್ದು, ಜಿಎಸ್ಟಿಯನ್ನು ಶೇಕಡ 18ರಿಂದ ಶೂನ್ಯಕ್ಕೆ ಇಳಿಸಿರುವುದು ವ್ಯಾಪಾರಿಗಳಿಗೆ, ಜನರಿಗೆ ಉಡುಗೊರೆಯಾಗಿದೆ ಎಂದರು.
ಪರ್ಸೆಂಟ್ ಮಾಡಿದ್ರೆ ಅವ್ರಿಗೆ ಎಕ್ಸ್ಪೆನ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಐಟಮ್ ತಗೊಳಕ್ಕೆ ಪರ್ಚೇಸ್ ಮಾಡೋಕ್ಕಾಗುತ್ತೆ. GST 0% food items ಎಲ್ಲ ಜೀರೋ ಒಳ್ಳೆ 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 ಡಿಸಿಷನ್.